ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ವಿಶೇಷ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸ್ತೇನೆ. ಇಷ್ಟೊತ್ತು ಕೂಡ ನಾನು ಕೆಂಪರಾಜನವರು ಬಹಳ ವಿವರವಾಗಿ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ. ಮತ್ತೆ ರಿಪೀಟ್ ಆದ್ರೆ ರಿಪೀಟ್ ಆಗ್ತದೆ. ಅವ್ರದ್ದು ಒಂದೇ ಒಂದು ಸಾಧನೆ ಏನಪ್ಪಾ? ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯ, ಒಬ್ಬ ಮನುಷ್ಯನ ಧೈರ್ಯ ಅಂದ್ರೆ ಇಪ್ಪತ್ತೇಳರಂದು ಏನು ಸರ್ಕಾರ ಆದೇಶ ಮಾಡಿದೆ, ಮಹನೀಯರು ತೀರ್ಮಾನ ಮಾಡಿದ್ದಾರೆ, ಆ ತೀರ್ಮಾನದಂತೆ ಇವತ್ತು ನಾವು ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನನ್ನೊಟ್ಟಿಗೆ ವೇದಿಕೆ ಇರ್ತಕ್ಕಂಥ ತಹಸೀಲ್ದಾರ್ ಆಗಿರ್ತಕ್ಕಂಥ ರಶ್ಮೀರವರೇ, ಡಿವೈಎಸ್ ಪಿ ಪಾಂಡುರಂಗ ಅವರೇ, ಇ ರವಿಕುಮಾರ್ ಅವರೇ, ಸಮುದಾಯದ ಮುಖಂಡರು, ಬಹುಶಃ ಇವತ್ತು ನೀವೇನಾದ್ರೂ ಕೂಡ ಮಧ್ಯ ರಸ್ತೆಯಲ್ಲಿ ಕೆಂಪೇಗೌಡರ ಒಂದು ಕಂಚಿನ ಪುತ್ಥಳಿಯನ್ನ ಇಡಬೇಕಾದ್ರೆ ಉದಾರವಾಗಿ ಪುತ್ಥಳಿಯನ್ನು ದಾನ ಮಾಡಿದಂತ ನಮ್ಮ ಆಲೂಗಡ್ಡೆ ವ್ಯಾಪಾರ ಆಗಿರ್ತಕ್ಕಂಥ ವೈ ಎಸ್ ಶ್ರೀನಿವಾಸ್ ಅವರೇ, ನಗರ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕುಮಾರ್ ಅವರೇ.